ಸ್ಟೂಡೆಂಟ್ ಫೆಡರೇಷನ್ ವತಿಯಿಂದ ರಾಜ್ಯದ 20 ಜಿಲ್ಲೆಗಳಲ್ಲಿ ಮನುಷ್ಯ ಮನಸ್ಸುಗಳನ್ನು ಪೋಣಿಸುವ ಎಂಬ ಘೋಷಣೆಯೊಂದಿಗೆ ನಾವು ಎಲ್ಲ ಧರ್ಮೀಯ ಬಾಂಧವರನ್ನು ಒಟ್ಟು ಸೇರಿಸಿಕೊಂಡು, ಮುಸ್ಲಿಂ ಧರ್ಮಗುರುಗಳು, ಹಿಂದೂ ಧರ್ಮದ ಸ್ವಾಮೀಜಿಗಳು, ಕ್ರೈಸ್ತ ಫಾದರ್ಗಳು, ಜೈನರು, ಬೌದ್ಧರು, ಅಲ್ಲಿನ ಧರ್ಮದರ್ಶಿಗಳು ಎಲ್ಲರನ್ನು ಕೂಡ ಕೈ ಕೈ ಹಿಡಿದುಕೊಂಡು ಈ ರಾಜ್ಯದ ಪ್ರಮುಖ 20 ಜಿಲ್ಲೆಗಳ ಪಟ್ಟಣಗಳಲ್ಲಿ ನಾವು ಈ ರೀತಿ ಸೌಹಾರ್ದ ಸಂದೇಶವನ್ನು ಸಾರುತ್ತಾ ನಡೆಯಲಿಕ್ಕಿದ್ದೇವೆ. ಮೈಸೂರಿನಲ್ಲಿ ನಮ್ಮ ಕಾರ್ಯಕ್ರಮ ಆರಂಭಗೊಂಡಿದೆ. ಹಲವು ಕಡೆಗಳಲ್ಲಿ, ಹಲವು ಪಟ್ಟಣಗಳಲ್ಲಿ ಮುಗಿಸಿ ಇವತ್ತು ಹುಬ್ಬಳ್ಳಿ ತಲುಪಿದ್ದೇವೆ. ಇನ್ನು ಇಲ್ಲಿಂದ ನಮಗೆ ದಾವಣಗೆರೆ, ಚಿತ್ರದುರ್ಗ ಮತ್ತು ಗುಲ್ಬರ್ಗ ತನಕ ಆ ಕಡೆ ಹೋಗಿ ನಂತರ 4ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ನಮ್ಮ ಈ ಕಾರ್ಯಕ್ರಮ ಸಮಾರೋಪಗೊಳ್ಳಿಕ್ಕಿದೆ. ಆದ್ದರಿಂದ ನಮಗೆ ಈ ನಾಡಿನಲ್ಲಿ ಇವತ್ತು ತುಂಬಾ ಅಗತ್ಯವಿದೆ ಇದು. ಈ ನಾಡು ಉಳಿಯಬೇಕಾದರೆ ಈ ನಾಡಿನ ಈ ಭವ್ಯವಾದ ಪರಂಪರೆ, ಈ ಸೌಹಾರ್ದತೆಯ ಪರಂಪರೆಯನ್ನು ನಾವು ಉಳಿಸಬೇಕು. ಅದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಎಲ್ಲಾ ನಾಡಿನ ಧರ್ಮಗುರುಗಳು ಕೂಡ, ಎಲ್ಲಾ ಧರ್ಮದ ಧರ್ಮಗುರುಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ದೊಡ್ಡ ಸಂತೋಷವಾಗಿದೆ. ಆದ್ದರಿಂದ ಇದಕ್ಕೆ ಈ ನಾಡಿನ ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಸಹಕರಿಸಬೇಕು ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಇಂದು ಈ ಪಾದಯಾತ್ರೆ ಸೌಹಾರ್ದ ಪಾದಯಾತ್ರೆ ಇದು ಜಗತ್ತಿನ ಎಲ್ಲ ಕಡೆಗೆ ನಡೆಯಬೇಕು. ಈ ಪಾದಯಾತ್ರೆಯನ್ನು ನಾವು ಈಗಾಗಲೇ ವಾಷಿಂಗ್ಟನ್ DCಯಲ್ಲಿ ಮಾಡಿದ್ದೇವೆ, ದಿಲ್ಲಿಯಲ್ಲಿ ಮಾಡಿದ್ದೇವೆ, ಹುಬ್ಬಳ್ಳಿಯಲ್ಲಿ ಮಾಡಿದ್ದೇವೆ, ಬೆಂಗಳೂರಲ್ಲಿ ಮಾಡಿದ್ದೇವೆ, ಮಂಗಳೂರಲ್ಲಿಯೂ ಮಾಡಿದ್ದೇವೆ ಅನ್ನೋದೇ ನಮಗೆ ಒಂದು ಸಂತೋಷದ ವಿಷಯ. ಇವತ್ತು ಧರ್ಮಗುರುಗಳು ಬಂದು ಒಂದು ಹೊಸ ಆಯಾಮವನ್ನು, ಹೊಸ ಚೈತನ್ಯವನ್ನು ತುಂಬ್ಯಾರ. ಇವತ್ತು ಈ ಕಾಲಕ್ಕೆ ಇದು ಮನುಷ್ಯರು ಮನುಷ್ಯನನ್ನು ತಿಳ್ಕೊಳ್ಬೇಕಾದ್ರೆ, ಮನುಷ್ಯರು ಮನುಷ್ಯರ ಜೊತೆಗೆ ಹೊಂದಾಣಿಕೆಯಾಗಿ ನಡಿಬೇಕಾದ್ರೆ ಇವತ್ತು ಇಂಥ ಕಾರ್ಯಕ್ರಮಗಳು ಅವಶ್ಯ ಇವೆ. ಬಹುತೇಕ ಇದನ್ನು ನಾವು ಯಾವ ಶಬ್ದಗಳಲ್ಲಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆನೇ. ಕಾರಣ ಏನಂದರೆ, ಈ ಮಾನವ ಕುಲ ಬದುಕಬೇಕು ಮತ್ತು ಸುಖ ಸಂತೋಷದಿಂದ ಬಾಳಬೇಕು ಅನ್ನುವಂಥ ದೃಷ್ಟಿ ಇದ್ದರೆ ಎಲ್ಲ ಧರ್ಮಗಳು ಎಲ್ಲ ಧರ್ಮಗುರುಗಳು ಎಲ್ಲ ಧರ್ಮಗಳು ಒಂದೇ ಅನ್ನುವಂಥ ಸಂದೇಶವನ್ನು ಸಾರಬೇಕು. ಮತ್ತು ಸ್ವಾರ್ಥಿಗಳಿಗೆ ಇದನ್ನು ಮೊದಲು ಸಂದೇಶ ಮುಟ್ಟಬೇಕು, ದ್ವೇಷಗಳಿಗೆ ಮತ್ತು ಸ್ವಾರ್ಥಿಗಳಿಗೆ. ಯಾಕಂದರೆ ಇದು ಹೆಚ್ಚು ಮುಟ್ಟೋದ್ರಿಂದ ಜಗತ್ತು ಸುಖ ಶಾಂತಿಯಿಂದ ಬಾಳಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ಇವತ್ತು ಯುದ್ಧದ ಅಂಚಿನಲ್ಲಿ ಬಂದು ನಾವು ತಲುಪಿದ್ದೇವೆ. ಅದಕ್ಕಾಗಿ ಯುದ್ಧ ಬೇಡ, ಶಾಂತಿ ಬೇಕು ಅನ್ನುವಂಥದ್ದನ್ನು ಬಯಸಬೇಕು. ಜಗತ್ತಿಗೆ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವಂಥ ಸಂಕಲ್ಪವನ್ನು ಪ್ರತಿಯೊಬ್ಬರೂ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದ ಇವತ್ತು ಈ ಪಾದಯಾತ್ರೆಯಲ್ಲಿ ನಾವು ಭಾಗವಹಿಸಿವಿ ಅನ್ನುವಂಥದ್ದನ್ನು ಹೇಳಿ, ಅದಕ್ಕೆ ಎಲ್ಲ ರೀತಿಯಿಂದ ಬೆಂಬಲ ಕೊಡ್ತೀವಿ ಮತ್ತು ಎಲ್ಲ ರೀತಿಯಿಂದ ಎಲ್ಲೇ ಕಾರ್ಯಕ್ರಮ ನಡೆದರೂ ಭಾಗವಹಿಸ್ತೀವಿ ಅನ್ನುವಂಥ ಭರವಸೆ ಕೊಟ್ಟು ನಮ್ಮ ಮಾತಿಗೆ ವಿರಾಮ ಹೇಳ್ತೀವಿ.